ನೂತನ ಅಧ್ಯಕ್ಷೆಯಾಗಿ ತಾವು ಆಯ್ಕೆಯಾಗಿದ್ದೀರಾ.
ಇದಕ್ಕಿಂತ ಇನ್ನೇನ್ ಬೇಕು?
ನಿಮ್ಗೆ ಈ ತರ ಅಧ್ಯಕ್ಷ ಸ್ಥಾನ ಒಲಿದ್ ಬಂತು ಅಂದಾಗ ಏನ್ ಅನ್ನಿಸ್ತು?
ನನಗೆ ತುಂಬಾ ತುಂಬಾ ಖುಷಿ ಆಯ್ತು. ನಾಗಪ್ಪ ಅವರ ಕುಟುಂಬದಿಂದಾನೇ, ರಾಜಕೀಯದಿಂದ ನಾವು ಬಂದವರು.
ಮೊದಲನೇ ಚುನಾವಣೆ ನಿಂತ್ರಿ, ಸೋತ್ರಿ. ಎರಡನೇ ಚುನಾವಣೆಯಲ್ಲೂ ಸಹ ಸೋತ್ರಿ.
ಗೆಲ್ಲಿಸುತ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ರಾಜಕೀಯ ಜೀವನದಲ್ಲಿ ಮಧ್ಯದಲ್ಲಿ ಅನಾರೋಗ್ಯ ಆಗಿತ್ತು.
ಪ್ರೀತಮ್ ನಾಗಪ್ಪ ಅವರು ನನಗೆ ಮೆಡಿಸಿನ್ ಕೊಡಿಸಿ,
ಏನೆಲ್ಲ ಸಮಸ್ಯೆಗಳನ್ನ ನೀವು ಅನುಭವಿಸಿ
ಆವಾಗ ನನಗೆ ನನ್ನ ಜೀವನನೇ ಇಷ್ಟು, ಕಥೆನೇ ಮುಗೀತು.
ಈ ರಾಜಕೀಯಕ್ಕೆ ಬರಕ್ಕೂ ಮುನ್ನ
ರೇಷನ್ ಕಾರ್ಡ್ ಮಾಡ್ಕೊಡ್ತಾ ಇದ್ದೆ, ಒಂದು ಐಡೆಂಟಿ ಕಾರ್ಡ್ ಮಾಡ್ಕೊಡ್ತಾ ಇದ್ದೆ, ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಡ್ತಾ ಇದ್ದೆ.
ಯಾವ ರೀತಿ ಸಪೋರ್ಟ್ ಇತ್ತು ನಿಮ್ಗೆ ಕುಟುಂಬದವರಿಂದ?
ನನಗೆ ನನ್ನ ಪತಿ ಧೈರ್ಯ ತುಂಬಿ ಕಳಿಸಿದ್ರು.
ನಾಗಪ್ಪ ಅವರಿಂದ ನಿಮ್ಗೆ ಏನು ಸಹಾಯ ಆಯ್ತು?
ರಾಜಕೀಯದಲ್ಲಿ ಅಂದ್ರೆ ನನಗೆ ತುಂಬಾ ನಂಬ್ತಿದ್ರು,
ಅಧ್ಯಕ್ಷನೂ ಆಗ್ತೀನಿ ಅಂತ ಏನಾದ್ರು ನಿಮ್ಗೆ ನಿರೀಕ್ಷೆ ಇತ್ತಾ?
ನಿರೀಕ್ಷೆ ಇರ್ಲಿಲ್ಲ.
ನೀವು ಗೆದ್ದೆ ಅಂತ ಗೊತ್ತಾದಾಗ ನಿಮ್ಗೆ ಯಾವ ತರ ಫೀಲ್ ಆಯ್ತು ಗೆದ್ದಾಗ?
ನನಗೆ ದುಃಖ ಆಯ್ತು ಗೆದ್ದಾಗ.
ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಮಿರರ್ಗೆ ಸ್ವಾಗತ. ನಾನು ನಿಮ್ಮ ಯೂನುಸ್. ಇದು ಮೀಡಿಯಾ ಮಿರರ್ನ ವಿಶೇಷ ಸಂದರ್ಶನ. ಈ ಸಂದರ್ಶನದಲ್ಲಿ ನಮ್ಮೊಂದಿಗೆ ಅತಿಥಿಯಾಗಿ ಹನೂರು ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷೆ mumtazbanu ಅವರಿದ್ದಾರೆ. ಅವ್ರಿಗೆ ನಮ್ಮ ಈ ಸಂದರ್ಶನಕ್ಕೆ ಸ್ವಾಗತವನ್ನ ಕೋರೋಣ. ಮೇಡಮ್, ತಮಗೆ ಸ್ವಾಗತ. mumtazbanu ಅವರು ಹನೂರು ಪಟ್ಟಣ ಪಂಚಾಯಿತಿಯ ಇತಿಹಾಸದಲ್ಲಿ ಪ್ರಪ್ರಥಮ ಮುಸ್ಲಿಂ ಮಹಿಳಾ ಅಧ್ಯಕ್ಷೆಯಾಗಿದ್ದಾರೆ. ಅವ್ರಿಗೆ ನಾವು ಅವರ ಒಂದು ರಾಜಕೀಯ ಅವಧಿ 3 ದಶಕಗಳ ಒಂದು ರಾಜಕೀಯ ಜೀವನವನ್ನ ಅವರು ಸವಿಸಿದ್ದಾರೆ. ಅವರ ಒಂದು ರಾಜಕೀಯ ಅವಧಿಯಲ್ಲಿ ಏನೇನು ಏಳು ಬೀಳುಗಳಾಯ್ತು ಅದ್ರ ಬಗ್ಗೆ ಮಾತಾಡೋಣ. ಅವ್ರಿಗೆ ಮೊದಲನೇ ಪ್ರಶ್ನೆಯನ್ನ ಕೇಳ್ತೀನಿ. ಮೇಡಮ್, ಸಂದರ್ಶನಕ್ಕೆ ತಯಾರಾ? ಮೇಡಮ್, ಮೊದಲಿಗೆ ಹನೂರು ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ತಾವು ಆಯ್ಕೆಯಾಗಿದ್ದೀರಾ, ಏನ್ ಅನ್ಸುತ್ತೆ ನಿಮಗೆ ಈ ಒಂದು ಸ್ಥಾನಮಾನ?
ನನಗೆ ಇದಕ್ಕಿಂತ ಇನ್ನೇನು ಬೇಕು? ನನಗೆ ಇದೇ ಒಂದು ದೊಡ್ಡ ಸಾಧನೆ ಆಗಿದೆ.
ನಿಮ್ಗೆ ಈ ತರ ಅಧ್ಯಕ್ಷ ಸ್ಥಾನ ಒಲಿದ್ ಬಂತು ಅಂದಾಗ ಏನ್ ಅನ್ನಿಸ್ತು ನಿಮ್ಗೆ?
ನನಗೆ ತುಂಬ ಖುಷಿ ಅನ್ನಿಸ್ತು. ನನಗೆ ಜನ ಇಷ್ಟು ಮಟ್ಟಿಗೆ ಮಾಡಿ ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರಲ್ಲ ಅಂತ ನನಗೆ ತುಂಬ ತುಂಬ ಖುಷಿ ಆಯಿತು.
ಈಗ ಸಾಮಾಜಿಕ ಜೀವನದಲ್ಲಿ ತಮ್ಮನ್ನ ನೀವು ಹೇಗೆ ತೊಡಗಿಸ್ಕೊಂಡ್ರಿ ಪ್ರಾರಂಭದಲ್ಲಿ?
ಪ್ರಾರಂಭದಲ್ಲಿ ಅಂದರೆ ನಮ್ಮ ತಂದೆ ಮನೆಯಿಂದ ನಮ್ಮದು ಕುಟುಂಬ ರಾಜಕೀಯ. ನಾವು ಯಾವಾಗಲೂ ನಾಗಪ್ಪ ಅವರ ಕುಟುಂಬದಿಂದನೇ ರಾಜಕೀಯದಿಂದ ನಾವು ಬಂದವರು. ಅವ್ರ ಜೊತೆಯಲ್ಲಿ ನಮಗೆ ತುಂಬ ಹೊಡೆದಾಟ ಮತ್ತು ರಾಜಕೀಯದಿಂದನೇ ನಾವು ಪ್ರಾರಂಭ ಮಾಡ್ದೋ. ಅಲ್ಲಿಂದ ನಮಗೆ ಇದು ಒಂದು ಜನಗಳ ಸೇವೆ ಮಾಡೋಕ್ಕೆ ನನಗೆ ಒಂದು ಶಕ್ತಿ ಅನ್ನೋದು ನಾನು ಅಂದ್ಕೊಂಡೆ.
ಈಗ ರಾಜಕೀಯಕ್ಕೆ ಬಂದ್ರಿ, ಚುನಾವಣಾ ರಾಜಕೀಯನೂ ಕೂಡ ನೀವು ಮಾಡಿದ್ದೀರಾ. 2 ಬಾರಿ ಚುನಾವಣೆಯಲ್ಲಿ ನಿಂತು ಸೋತ್ರಿ. ಮೊದಲನೇ ಚುನಾವಣೆ ನಿಂತ್ರಿ, ಸೋತ್ರಿ. ಎರಡನೇ ಚುನಾವಣೆಯಲ್ಲೂ ಸಹ ಸೋತ್ರಿ. ಮತ್ತೆ ಚುನಾವಣೆಯಲ್ಲಿ, ಮೂರನೇ ಚುನಾವಣೆಯಲ್ಲಿ ನಾನು ಗೆದ್ದೆ, ನನಗೆ ಜನರು ಒಳ್ಳೆ ಓಟ್ ಹಾಕಿ ಗೆಲ್ಸಿದ್ರು ಅಂತ ನಿಮ್ಗೆ ಗೊತ್ತಾದಾಗ ಏನ್ ಅನ್ನಿಸ್ತು ನಿಮಗೆ?
ನನಗೆ ಇಷ್ಟು ಜಾಸ್ತಿ ಮತದಲ್ಲಿ ಗೆಲ್ಲಿಸುತ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ಇಷ್ಟು ಮತ ಬಂದಿದೆಯಲ್ಲ ಅಂತ ಆವಾಗ ನಾನು ತುಂಬ ತುಂಬ ಖುಷಿಪಟ್ಟೆ. ಖುಷಿಪಟ್ಟಾಗ ನನಗೆ ಅನ್ನಿಸ್ತು, ನನ್ನ ಒಂದನೇ ವಾರ್ಡಿನ ಜನ ನನಗೆ ಈ ಮಟ್ಟಿಗೆ ತಂದಿದ್ದಾರಲ್ಲ ಅಂತ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಮೇಡಮ್, ಮತ್ತೆ ನಿಮಗೆ ಈ 3 ದಶಕಗಳ ರಾಜಕೀಯ ಜೀವನದಲ್ಲಿ ಮಧ್ಯದಲ್ಲಿ ಅನಾರೋಗ್ಯ ಆಗಿತ್ತು. ಸುಮಾರು 5-6 ವರ್ಷ, 7 ವರ್ಷದವರೆಗೂ ನೀವು ಅನಾರೋಗ್ಯದಲ್ಲಿದ್ರಿ ಅಂತ ಕೇಳ್ಪಟ್ಟಿದ್ದೀವಿ. ಅದರಿಂದ ಹೇಗೆ ಆಚೆ ಬಂದ್ರಿ? ಅದು ನಿಮ್ಮ ಜೀವನದ ಮೇಲೆ ಯಾವ ತರ ಪರಿಣಾಮ ಬೀರ್ತು ಈ ಅನಾರೋಗ್ಯ ಅನ್ನೋದು?
ನನಗೆ ಅನಾರೋಗ್ಯ ಅನ್ನೋದು 2012ರಲ್ಲಿ ಅನಾರೋಗ್ಯ ಶುರುವಾಯಿತು. ಕ್ಯಾನ್ವಾಸ್ ಮಾಡ್ತಾ ಇರಬೇಕಾದ್ರೆ ನನಗೆ ಕೆಮ್ಮು, ಜಾಸ್ತಿ ತಲೆನೋವು, ಜ್ವರ ಈ ಥರ ಬಂತು. ನಾನು ಹೋಗಿ ನನ್ನ ಅನಾರೋಗ್ಯನ ಬೇರೆ ಕಡೆ ಒಂದು ಹಾಸ್ಪಿಟ್ಲಲ್ಲಿ ತೋರಿಸಿದಾಗ ನನಗೆ ಜಾಸ್ತಿ ಪ್ರೀತಮ್ ನಾಗಪ್ಪ ಅವರು ನನಗೆ ಒಳ್ಳೆ ಮೆಡಿಷನ್ ಕೊಡಿಸಿ ಅವರು ಅನಾರೋಗ್ಯದಿಂದ ನನಗೆ ತುಂಬ ಇದಾಯಿತು.
ಆ ಒಂದು ಸಮಯದಲ್ಲಿ ಈಗ ರಾಜಕೀಯ ಬಿಟ್ಟು ಸುಮಾರು ಎಷ್ಟು 5-6 ವರ್ಷ ಅಂತ ಕೇಳಿದ್ದೀವಿ ನಾವು. ರಾಜಕೀಯ ಇಲ್ಲ, ಮತ್ತೆ ನಿಮಗೆ ಸಾಮಾಜಿಕವಾಗಿ ತೊಡಗಿಸ್ಕೊಳಕ್ ಆಯ್ತಾ ಇರಲಿಲ್ಲ, ಅದರಲ್ಲೂ ಅನಾರೋಗ್ಯ ಕಾಡ್ತಾ ಇತ್ತು. ಏನೆಲ್ಲ ಸಮಸ್ಯೆಗಳನ್ನ ನೀವು ಅನುಭವಿಸಿದ್ರಿ ಅವಾಗ?
ಆವಾಗ ನನಗೆ ನನ್ನ ಜೀವನನೇ ಇಷ್ಟು, ನನಗೆ ಇಷ್ಟು ಇನ್ನು ನಾನು ಏನು ಇನ್ನು ಹೇಳೋಕ್ಕಾಗಲ್ಲ, ನಾನು ಇನ್ನು ನನ್ನ ಕಥೆನೇ ಮುಗೀತು, ಇನ್ನು ನನ್ನ ಮಕ್ಳಿಗೂ ಸಹ ನನ್ನ ತಾಯಿಯಾಗಿ, ನನ್ನ ಮಕ್ಕಳು, ನನ್ನ ತಂದೆಗೂ ಮಗಳಾಗಿ, ನನ್ನ ಗಂಡನಿಗೆ ಹೆಂಡತಿಯಾಗಿ ನಾನು ಇರಲ್ಲ, ಇನ್ನು ಮುಗೀತು ನನ್ನ ಜೀವನ ಅಂತ ನನಗೆ ಬಂತು. ಜಾಸ್ತಿ ನನ್ನ ತಂಗಿ ಪರ್ವೀನ್ ತಾಜ್ ಮತ್ತು ನನ್ನ ತಮ್ಮ ಫೆರೋಜ್ ಖಾನ್ ಮತ್ತು ನನ್ನ ಮಗ ರಫೀವುಲ್ಲಾ, ಇಷ್ಟು ಜನ ನನ್ನ ಜೊತೆಯಲ್ಲಿ ತುಂಬ ಶಕ್ತಿ ತುಂಬಿ ನನಗೆ ಒಂದು ಟ್ರೀಟ್ಮೆಂಟ್ ಕೊಡಿಸಿ ಆಚೆಗೆ ತಂದರು. ಆಚೆಗೆ ತಂದಮೇಲೆ ನಂತರ ನಾನು ಇನ್ನು ಇಷ್ಟೇ ನನ್ನ ಜೀವನ ಬಿಡು ಅಂತ ನಾನು ಮನೆಯಲ್ಲೇ ಇದ್ದೆ. ಮನೇಲಿ ಇದ್ದೆ, ಇನ್ನು ಬೇಡ, ಇನ್ನು ಮುಗೀತು, ಇಷ್ಟೇ ಸಾಕು ಅಂದ್ಕೊಂಡು ನಾನಿದ್ದೆ. ಇದರಲ್ಲಿ ನನ್ನ ಅಳಿಯ ಮೊಹಮ್ಮದ್ ಖಿಜರು ಮತ್ತು ಶಿವಪ್ಪ ಬಂದು ಮನೆಗೆ, ಇಲ್ಲ ನೀನು ಬರಲೇಬೇಕು ಅಂತ ಒತ್ತಡಕ್ಕೆ ಮಾಡಿ ನನಗೆ ರಾಜಕೀಯಕ್ಕೆ ಮಂಜುನಾಥ್ ಅವ್ರ ಹತ್ರ ತಗೊಂಡೋಗಿ ಸೇರಿಸಿದ್ರು. ಅಲ್ಲಿ ಹೋಗಿ ನಾನು ಮಂಜುನಾಥ್ ಅವ್ರ ಹತ್ರ ಹೋದ್ಮೇಲೆ ನಾನು ಗೆಲ್ತಾನೆ ಬಂದೆ.
ಗೆಲುವು ಸಾಗಿಸ್ಕೊಂಡೇ ಬಂದೆ. ಮತ್ತು ನನ್ನ ಇವಾಗ ಅಧ್ಯಕ್ಷತೆಯೂ ಮಂಜುನಾಥ್ ಅವರಿಂದನೇ ನನಗೆ ಸಿಕ್ಕಿದೆ. ಇನ್ನೇನು ಬೇಕು ಇನ್ನು ನನಗೆ?
ಈಗ ಈ ರಾಜಕೀಯಕ್ಕೆ ಬರೋಕ್ಕೂ ಮುನ್ನ ತಾವು ಏನು ಮಾಡ್ಕೊಂಡಿದ್ರಿ? ಏನೋ ಹೌಸ್ ವೈಫ್ ಆಗಿದ್ರಾ ಅಥವಾ ಬೇರೆ ಏನು ಮಾಡ್ಕೊಂಡಿದ್ರಿ?
ನಾನು ರಾಜಕೀಯಕ್ಕೆ ಬರೋಕ್ಕೂ ಮುಂದೆ ನಾನು ಕಷ್ಟದಲ್ಲೇ ಇದ್ದೆ, ತುಂಬ ಕಷ್ಟ ಮನೇಲಿ ಇದ್ರೂ ಬೇರೆ ಜನಗಳಿಗೆ ನೋಡ್ತಾ ಇದ್ದೆ ನಾನು ಕಷ್ಟ. ಎಷ್ಟೋ ಕುಟುಂಬಗಳಿಗೆ ಊಟಕ್ಕೆ ಇಲ್ಲ, ಒಂದು ಪಿಂಚಿನ್ ಇಲ್ಲ, ಆಮೇಲೆ ಅವ್ರಿಗೆ ರೇಷನ್ ಕಾರ್ಡ್ ಇಲ್ಲ, ಒಂದು ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಳಕ್ಕೆ ಬರ್ತಾ ಇರಲಿಲ್ಲ, ಹೊರ್ಗಡೆ ಅಂತ ಅವ್ರು ಹೋಗೋಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ನಾನು ಆವಾಗ ನೋಡಿ ಜನಗಳ ಹತ್ರ ಕಲ್ತ್ಕೊಂಡು, ನನಗೆ ವಿದ್ಯಾಭ್ಯಾಸನೂ ಇರಲಿಲ್ಲ, ಆ ಅಕ್ಕಪಕ್ಕದಲ್ಲಿ ಕೇಳ್ಕೊಂಡು ನಾನು ಮಾಡಿ ಅವ್ರನ್ನ ಒಂದು ರೇಷನ್ ಕಾರ್ಡ್ ಮಾಡಿಕೊಡ್ತಾ ಇದ್ದೆ, ಒಂದು ಐಡೆಂಟಿ ಕಾರ್ಡ್ ಮಾಡಿಕೊಡ್ತಾ ಇದ್ದೆ, ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಡ್ತಾ ಇದ್ದೆ. ಮತ್ತು ಇನ್ನೇನಾರೆ ಸಣ್ಣ ಪುಟ್ಟ ಕೆಲಸ ಮಾಡಬೇಕಾದ್ರೆ ನಾನು ಹೋಗಿ ಮಾಡಿಕೊಡ್ತಾ ಇದ್ದೆ.
ಈಗ ಮುಂಚೆಯಿಂದ ನಿಮ್ಮ ಒಂದು ರಾಜಕೀಯ ಜೀವನ ಇರ್ಬೋದು, ಇಲ್ಲ ಸಮಾಜ ಸೇವೆ, ನೀವೇ ಹೇಳ್ದಂಗೆ ಇವೆಲ್ಲ ಕಾರ್ಯಗಳಿಗೆ ನಿಮ್ಮ ಕುಟುಂಬದವರು ನಿಮ್ಮ ಜೊತೆ ಹೇಗೆ ನಿಂತ್ಕೋತಾ ಇದ್ರು? ಯಾವ ರೀತಿ ಸಪೋರ್ಟ್ ಇತ್ತು ನಿಮಗೆ ಕುಟುಂಬದವರಿಂದ?
ನನಗೆ ಕುಟುಂಬದವರು ಅಂದಾಗ ನನ್ನ ಪತಿಗೆ ಒಂದು ಘಟನೆ ನಡೆದಿತ್ತು ಪೊಲೀಸ್ ಸ್ಟೇಷನ್ನಿಂದ. ಆ ಘಟನೆಗೆ ನಾನು ಪೊಲೀಸ್ ಸ್ಟೇಷನ್ ಹೋಗಿ ಮಾತಾಡಿದಾಗ ಅವರು ನನ್ನ ಗಂಡನಿಗೆ ಅರೆಸ್ಟ್ ಆಗಿದ್ದಾಗ ನಾನು ಹೋಗಿ ಬಿಡಿಸ್ಕೊಬಂದೆ. ಆ ಟೈಮಲ್ಲಿ ನನ್ನ ಪತಿ ಏನು ಮಾಡಿದ್ರು, ನೀನು ರಾಜಕೀಯಕ್ಕೆ ಹೋಗು, ನಿನಗೆ ನಾನು ಶಕ್ತಿಯಾಗಿರ್ತೀನಿ, ಏನು ಹೆದರ್ಕೊಳ್ಳೋ ಅಂಥದ್ದಿಲ್ಲ, ಯಾರಿಗೂ ನೀ ಹೆದರ್ಕೊಳ್ಳೋ ಗೊತ್ತಿಲ್ಲ ಅಂತ ನನಗೆ ನನ್ನ ಪತಿ ಧೈರ್ಯ ತುಂಬಿ ಕಳಿಸಿದ್ರು.
ಮೊದಲನೇದಾಗಿ ನೀವು ರಾಜಕೀಯ ಪ್ರಾರಂಭ ಮಾಡಿದ್ದು ಎಲ್ಲಿ, ಯಾರ ಜೊತೆ, ಯಾವಾಗ?
ನಾನು ಮೊದಲನೇದಾಗಿ ಪ್ರಾರಂಭ ಮಾಡಿದ್ದು ನಾಗಪ್ಪ ಅವರು, ಎಚ್ ನಾಗಪ್ಪ ಅವರು ಮಿನಿಸ್ಟ್ರ್ ಆಗಿದ್ದರು. ಆವಾಗಲಿಂದ ನಾನು ಅದೇ ಮತ್ತು ಅವ್ರ ಹತ್ರ ಕೇಳಿಕೊಂಡು ಈ ತೊಂಬೆಗಳು, ನೀರು ತೊಂಬೆಗಳು, ಗಲ್ಲಿಗಳು, ಮತ್ತು ಹಾರ್ಟ್ ಪೇಸೆಂಟ್ಗಳು ಇದ್ದವ್ರನ್ನ ಕರ್ಕೊಂಡೋಗಿ ಅವ್ರನ್ನ ತೋರ್ಸೋಕ್ಕೆ ಅವ್ರನ್ನ ಒಂದು ನಾಗಪ್ಪವ್ರ ಹತ್ರ ಹಣ ಸಹಾಯ ಕೇಳೋದು, ಈ ಥರ ಒಂದು ಮಾಡ್ಕೊಂಡು ನಾನು ಬಂದೆ.
ಏನೇನು ನಾಗಪ್ಪ ಅವರಿಂದ ನಿಮ್ಗೆ ಏನು ಸಹಾಯ ಆಯಿತು? ಯಾವ ರೀತಿ ನಿಮ್ಮನ್ನ ರಾಜಕೀಯದಲ್ಲಿ ಗುರುತಿಸೋ ರೀತಿ ಏನೇನು ಕಾರ್ಯಗಳನ್ನ ಮಾಡಿದ್ರು?
ನನಗೆ ಗುರುತಿಸೋಂಥ ರಾಜಕೀಯದಲ್ಲಂದ್ರೆ ನನಗೆ ತುಂಬ ನಂಬ್ತಿದ್ರು. ನಮ್ಮ ಮನೆ ಹುಡುಗಿ ಬಂದಿದ್ದಾಳೆ, ಏನು ಮಾಡಬೇಕಿದ್ರು ನನ್ನ ತುಂಬ ನಂಬಿಕೆ ಇಟ್ಕೊಂಡು ಮಾಡ್ತಾಯಿದ್ರು. ಆವಾಗಲಿಂದ ನಾನು ಬಿಡು, ನನಗೆ ನಾಗಪ್ಪ ಅವರು ಇದ್ದಾರೆ ಅನ್ನೋದು ನಮ್ಮ ಶಕ್ತಿ ಇತ್ತು. ನಾಗಪ್ಪ ಅವ್ರು ತೀರ್ಕೊಂಡ್ಮೇಲೆ ನಾವು ಒಂದು ಶಕ್ತಿ ನಾವು ಕಳ್ಕೊಂಡು ಅವ್ರ ಹೆಂಡ್ತಿನ ನಾವು ಎತ್ತಿ ನಿಲ್ಲಿಸಿ ಮೇಲೆ ತರಬೇಕು ಅಂತ ನಾವು ಶಕ್ತಿಯಾಗಿ ಪಣ ತಟ್ಟು. ಆವಾಗ ಅವ್ರನ್ನ ಗೆಲ್ಲಿಸಿದ್ದು. ಗೆಲ್ಲಿಸಿ ಅವ್ರ ಹಿಂದ್ಗಡೆ ನಾನು ಸುತ್ತಿ ಹುಗ್ಗ್ಯ ಮಿಣ್ಯ ಹಳ್ಳಿ ಯಾವ ಒಂದು ಊರು ಬಿಡದೆ ಅವ್ರ ಜೊತೇಲಿ ನಾನು ಜೊತೆಯಾಗಿ ಭಾಗಿಯಾಗಿದ್ದೆ. ಎಲ್ಲಿ ಹೋದ್ರೂ ನಾನು ಅವ್ರ ಜೊತೆಯಲ್ಲೇ ಇರ್ತಿದ್ದೆ. ಆ ಥರ ನನಗೆ ಒಂದು ಶಕ್ತಿ, ನನಗೂ ಒಂದು ಧೈರ್ಯ ಶಕ್ತಿ, ನಾನು ಇವ್ರಂಗೆ ಆಗಬೇಕು ಅನ್ನೋದೊಂದು ಬಂತು. ಅಲ್ಲಿಗೆ ನನಗೆ ಇಷ್ಟ ಆಯಿತು.
ಚುನಾವಣೆಗಳನ್ನ ನೀವು ಮುಂಚೆ ಸ್ಪರ್ಧೆ ಮಾಡಿದ್ರಿ, 2 ಬಾರಿ ಸೋತ್ರಿ. ಮುಂದೊಂದಿನ ಮತ್ತೆ ಚುನಾವಣೆಯಲ್ಲಿ ನಿಲ್ತೀನಿ, ನಾನು ಸದಸ್ಯ ಆಗ್ತೀನಿ, ಅಧ್ಯಕ್ಷನೂ ಆಗ್ತೀನಿ ಅಂತ ಏನಾದ್ರು ನಿಮ್ಗೆ ನಿರೀಕ್ಷೆ ಇತ್ತಾ?
ನನಗೆ ಅದು ನಿರೀಕ್ಷೆ ಇರಲಿಲ್ಲ. ಆದರೂ ನಾನು ಸೋತ್ಬಿಟ್ಟಾಗ ನಮ್ಮ ಹುಡುಗಿರು, ಏ ನೀನು ಸೋತಿ ಬರೋಕ್ಕೆ ನೀನು ಹೋಗಿ ನಿಂತ್ಕೊಳ್ಳೋದು ಅಂತ ಒಂದು ಥರ ರೇಗಿಸ್ತಾ ಇದ್ದರು. ನಾನು ತುಂಬ ದುಃಖನೂ ಪಡ್ತಿದ್ದೆ. ನಾನು ಇಷ್ಟು ಮಟ್ಟಿಗೆ ಜನಗಳು ಜೊತೇಲಿ ನಾನು ಕೆಲಸ ಮಾಡಿ ನನ್ಗೆ ಯಾಕೆ ಇವರು ಸೋಲಿಸ್ರು ಕಡಿಮೆ ಇದರಲ್ಲಿ, ಕಡಿಮೆ ಅಂತರದಲ್ಲಿ ಒಂದು 25 ಓಟು ಒಂದು ಸಾರಿ, ಒಂದು ಸಾರಿ 15 ಓಟು ಒಂದು ಸಾರಿ, ಈ ಥರ ತುಂಬ ತುಂಬ ಕಡಿಮೆ ಇದರಲ್ಲಿ ನಾನು ಸೋತಾಗ ನನಗೆ ಜನ ಯಾಕೆ ಇಷ್ಟು ಕಡಿಮೆ ಇದು ಇರಲಿ ನನಗೆ ಸೋಲಿಸಿದ್ರು, ನಾನು ಗೆಲ್ಲಿಸಿದ್ದಿದ್ರೆ ನಾನು ಅವ್ರ ಸೇವೆ ನಾನು ಮಾಡ್ತಾ ಇದ್ನಲ್ಲ, ನನಗೆ ತುಂಬ ಶಕ್ತಿ ತುಂಬಿದ್ದರೆ ನಾನು ಅವ್ರನ್ನ ಅವ್ರ ಮನೆ ಬಾಗಿಲಿಗೆ ಹೋಗಿ ನಾನು ಸೇವೆ ಮಾಡೋ ಅಂತ ನನ್ನ ಶಕ್ತಿ ಇರ್ತಿತ್ತಲ್ಲ ಅನ್ನೋದು ನಾನು ತುಂಬ ಆಸೆ ಪಡ್ತಾ ಇದ್ದೆ.
ಅಂತರ ಕಡಿಮೆ ಅಂತರದಲ್ಲಿ ಸೋಲ್ತಾರೆ.
ಅದೇ ಥರ ನನಗೆ ದೇವರು ಮತ್ತೆ ಶಕ್ತಿ ತುಂಬಿತು. ಅಂದರೆ ಮಂಜುನಾಥ್ ಅವ್ರು ಬಂದ ಮೇಲೆ ನನಗೆ ಇನ್ನೂ ಜಾಸ್ತಿ ಶಕ್ತಿ ತುಂಬಿತು ರಾಜಕೀಯವಾಗಿ ಬರಬೇಕು ಅಂತ.
ರಾಜಕೀಯವಾಗಿ ಮುಂದೆ ಬರೋಕ್ಕೆ. ಈಗ ಕೊನೆಯಲ್ಲಿ ನೀವು ಸದಸ್ಯೆಯಾಗಿ ಗೆದ್ರಿ, ಆ ಕ್ಷಣಗಳು ನೀವು ಗೆದ್ದೆ ಅಂತ ಗೊತ್ತಾದಾಗ ನಿಮಗೆ ಯಾವ ಥರ ಫೀಲ್ ಆಯಿತು? ನನ್ನ ಕೊನೆಗೂ ರಾಜಕೀಯದಲ್ಲಿ ಒಂದು ಮೆಟ್ಲು ಹತ್ಬಿಟ್ಟೆ ಅಂತ ಅನ್ನಿಸ್ದಾಗ ಯಾವ ಥರ ನಿಮಗೆ ಫೀಲ್ ಆಯಿತು
ನನಗೆ ದುಃಖ ಆಯಿತು ಗೆದ್ದಾಗ.
ಗೆದ್ದಾಗ? ಯಾಕೆ
ಯಾಕೆ ಅಂತಂದರೆ ನಾನು ಗೆದ್ದಿದ್ದೀನಿ ಅಂತ ಖುಷಿನೂ ಇಲ್ಲ, ಒಂಥರ ದುಃಖ ಫುಲ್ಲಾಗಿ ಹತ್ಬಿಟ್ಟೆ ನಾನು.
ಯಾಕೆ ಅಂತ
ಯಾಕೆ ಅಳ ಬಂತು ಅಂದರೆ ನನಗೆ ಜನ ಇಷ್ಟು ಜಾಸ್ತಿ ಅಂತರದಲ್ಲಿ ಗೆಲ್ಲಿಸಿದಾರಲ್ಲ ಅನ್ನೋ ಖುಷಿಗೆ ನನಗೆ ಕಣ್ಣು ನೀರು ಬಂತು.
ಖುಷಿಗೆ ಕಣ್ಣೀರು ಬಂತು ನಿಮಗೆ?
ಆವಾಗ ನಾನು ದುಃಖ ಪಟ್ಟೆ, ಮತ್ತು ನನಗೆ ಖುಷಿನೂ ಸಿಕ್ತು. ಸಿದ್ದರಾಜು ಮತ್ತು ನನ್ನ ಇವರು ಸಿದ್ದೇಗೌಡರು, ಆಮೇಲೆ ಸುಮಾರು ಜನ ನಮ್ಮ ಇವರು ಯಾರಪ್ಪ ಮಂಜೇಶ್ ಅವರು, ಮತ್ತು ಇನ್ನೂ ಸುಮಾರು ಜನ ನನಗೆ ಶಕ್ತಿ ತುಂಬಿ ನನಗೆ ಇವಳನ್ನೇ ನಿಲ್ಲಿಸ್ಬೇಕು, ಇವಳೇ ನಮಗೆ ಇದಾಗಬೇಕು ಅಂದ್ಬಿಟ್ಟು ಸಿದ್ದಣ್ಣ ಅವರು, ಸಿದ್ದರಾಜ್ ಅವರು ತುಂಬ ನನಗೆ ಶಕ್ತಿ ತುಂಬಿದ್ರು, ಸಪೋರ್ಟ್ ಮಾಡಿದ್ರು.
ಸಪೋರ್ಟ್ ಮಾಡಿ.
ಮಹೇಶ್ ಅವರು, 13ನೇ ವಾರ್ಡ್ ಮಹೇಶ್ ಅವರು ಸಪೋರ್ಟ್, ಅವರೇ ಮನೆಯಿಂದ ಕರ್ಕೊ ಹೋಗಿ ನನಗೆ ಇಲ್ಲ ನಿಂತ್ಕೊಳ್ಳಿ ಅಂದ್ಬಿಟ್ಟು ಅವರು ಸಪೋರ್ಟ್ ಮಾಡಿದ್ರು.
ಯಾವ ರೀತಿ ಈಗ ನೀವು ಈಗ ಗೆದ್ದಿದ್ದೀರಾ, ಸದಸ್ಯ ಆಗೋದಲ್ಲದೆ ಅಧ್ಯಕ್ಷೆ ಕೂಡ, ಪ್ರಥಮ ಪ್ರಜೆ ಆಗಿದ್ದೀರಾ. ಈಗ ಇಡೀ ಹನೂರು ಪಟ್ಟಣ ಪಂಚಾಯತಿ ಒಂದು ಅಭಿವೃದ್ಧಿ ಮಾಡ್ಬೇಕಾದ್ರೆ ನಿಮ್ಗೆ ಏನ್ ನಿರೀಕ್ಷೆ ಇದೆ, ಏನ್ ತುಂಬಾ ಮುಖ್ಯವಾಗಿ ಇಲ್ಲಿಗೆ ಏನ್ ಮಾಡಬೇಕು ಅನ್ನೋ ಒಂದು ಆಶಯ ನಿಮ್ಮಲ್ಲಿದೆ?
ನನ್ನಲ್ಲಿ ಆಸೆ ಅಂತಂದರೆ ನನಗೆ ಅಭಿವೃದ್ಧಿ, ಡೆವಲಪ್ಮೆಂಟ್ ಮಾಡಬೇಕು.
ಏನು ಡೆವಲಪ್ಮೆಂಟ್?
ಡೆವಲಪ್ಮೆಂಟ್ ಅಂತಂದರೆ ಮುಖ್ಯವಾಗಿ ಒಳಚರಂಡಿಗಳಾಗಬೇಕು, ರೋಡು ರಸ್ತೆ ಆಗಿರಬೇಕು, ಕುಡಿಯೋ ನೀರಿಂದು ನಲ್ಲಿಗಳದು ಅದು ಜಾಸ್ತಿ ಮಟ್ಟದಲ್ಲಿ ತರಬೇಕು ಅನ್ನೋದು ನನಗೆ ಆಸೆ ಇದೆ. ಮತ್ತು ಜನಗಳ ಸಮಸ್ಯೆ ಈ ಸ್ವತ್ತಿನ ಬಗ್ಗೆ ಜಾಸ್ತಿ ಇಲ್ಲಿ ಗೊಂದಲ ಇದೆ, ಅದನ್ನು ನಾವು ತಪ್ಪಿಸಿ ಅವರು ಪರಿಹರಿಸಬೇಕು ಅಂತ ನನ್ನ ಆಸೆ.
ಒಟ್ಟಾರೆಯಾಗಿ ಈಗ ಹನೂರಿನ ಜನತೆಗೆ ಅಧ್ಯಕ್ಷೆಯಾಗಿ, ಪ್ರಥಮ ಪ್ರಜೆಯಾಗಿ ತಾವು ಈ ಹನೂರಿನ ಜನರಿಗೆ ನಿಮ್ಮ ಮನದಾಳದಿಂದ ಏನ್ ಹೇಳಕ್ ಇಷ್ಟಪಡ್ತೀರಾ?
ನನಗೆ ಇಷ್ಟು ಎಲ್ಲ ಸೇರಿ ನನಗೆ ಒಂದು ಖುಷಿ ಕೊಟ್ಟಿದ್ದಾರಲ್ಲ, ಅದೇ ನನಗೆ ಒಂದು ದೊಡ್ಡ ಖುಷಿ. ಇನ್ನೇನು ಬೇಕು ನನಗೆ, ಸಾಕು. ಇಷ್ಟು ಇಷ್ಟು ಕೊಟ್ಟಿದ್ದಾರಲ್ಲ, ಕೌನ್ಸ್ಲರ್ ಮಾಡಿದ್ರು, ಅಧ್ಯಕ್ಷತೆನೂ ಕೊಟ್ಟರು ನನಗೆ. ಇನ್ನು ಹನೂರು ನನಗೆ ಒಂದು ತಾಯಿ ಸ್ಥಾನ ತುಂಬಿದಾಗೆ ಇದೆ. ಇಷ್ಟು ನನಗೆ ಆಗಿದೆ.
ಇದು ಹನೂರಿನ ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷೆ mumtazbanu ಅವರ ಮನದಾಳದ ಮಾತುಗಳು. ಮತ್ತೊಂದು ಸಂದರ್ಶನದಲ್ಲಿ ಮತ್ತೋರ್ವ ಅತಿಥಿಯ ಜೊತೆಯಲ್ಲಿ ನಾವು ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.